ಅವರು ಹೋಗ್ಬೇಕು. ಬಾಲರಾಜ್ ಮಂಟೂರ್ ಸರ್ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಬರಮಾನಂದ್ ಚೌಲ ಅವರು.
Hello hello hello. Brahmananda Omkara Atmananda Sagara ವೇದಾಂತ ಜಯಕಾರ ಅಧ್ಯಾತ್ಮ ಮಮಕಾರ.
ಇನ್ನೋರ್ವ ವಕೀಲರಾದಂಥ ಬಂಡಗರ್ ಸರ್ ಅವರಿಗೆ ಈರಣ್ಣ ಕಮ್ತೆ ಹಾಗೂ ಬಾಲರಾಜ್ ಸರ್ ಅವರಿಂದ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಹೇ ದಿನಕರ ಶುಭಕರ ದರಿಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ, ನೀಗಿಸು ಬಾಳಿನ ಅಹಂ ಅಹಂ ಅಹಂ, ಮಾನಸ ಮಂದಿರ ತುಂಬು ಕಾರಣದವು. ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಹಕಾರ ವೇದಾಚಾರ್ಯ ಜಯಕಾರ.
ಧನ್ಯವಾದಗಳು, ಧನ್ಯವಾದಗಳು ಸರ್. ಈಗ ನಮ್ಮ ಊರಿನ ಪೂಜಾರಿಗಳಾದಂಥ ಸಿದ್ಲಿಂಗ್ ಚೌಲ ಅವರಿಗೆ ಬಸವರಾಜ್ ನಂದಿಕುಳಿ ಹಾಗೂ ವಿಠ್ಠಲ್ ಯಾದಗುಡಿ ಅವರಿಂದ ಸನ್ಮಾನ.
ಹಲೋ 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 ಮಾತೇಶನ ಸತ್ಯ ಹೇಳು ಕನ್ನಡಿಯಂತೆ ಅಂತರಂಗ ಮಾಡು, ದಯ ತೋರು ಧರಣಿಯಂತೆ ಮನಧರ್ಮ ನೀಡು, ನೊಂದರಲ್ಲ ಜೀವ ಎಂಬುದೊಂದು ಭಾವ ಬಾಳಿನಲ್ಲಿ ತುಂಬು, ನಿತ್ಯ ನಿದಯ ಕರುಣಿಸೋ.
ಧನ್ಯವಾದಗಳು. ಕಲ್ಲಪ್ಪ ಆಕಳೆ ಅವರಿಗೆ ಘಟಿಗಪ್ಪ ಮಂಟೂರ್ ಅವರಿಂದ ಸನ್ಮಾನ.
ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ಹನುಮನು ಅಲ್ಲಿ ರಾಮನು.
ಪಾವಾಡಿ ಮಂಟೂರ್ ಅವರಿಗೆ ಸಿದ್ದರಾಮ ಯಾದಗುಡೆ ಹಾಗೂ ಕುಮಾರ ಗೌಣಾಳೆ ಅವರಿಂದ ಸನ್ಮಾನ.
ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಏನಕ್ಕೆ ತುಳೆ ಕೊಡವ, ಯವ್ವ ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳೆ ಕೊಡವ.
ಮುತ್ತಪ್ಪ ಯಾದಗೂಡ ಅವರಿಗೆ ಹಾಲ್ಸಿದ್ ಜರಳಿ ಅವರಿಂದ ಸನ್ಮಾನ.
ತಿಕ್ಕಿಲ್ಲ ಬೆಳಗಿಲ್ಲ ತಳತಳ ಹೊಳಿತದ, ತಿಕ್ಕಿಲ್ಲ ಬೆಳಗಿಲ್ಲ ತಳತಳ ಹೊಳಿತ, ಕಂಚಿದಲ್ಲ ತಾಮ್ರದಲ್ಲ ಮಿರಿ ಮೀರಿ ಮಿರ್ಸುತ್ತದ. ಏನ್ ಕೊಡ ಯವ್ವ, ಏನ್ ಕೊಡ, ಏನ್ ಕೊಡವ ಹುಬ್ಬಳ್ಳಿ ಮಠ ಏನ ಚಂಜುಳೆ ಕೊಡವ ತಂಗಿ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂಜುಳೆ ಕೊಡವ.
ಪರಶುರಾಮ ಗೋಟೂರ್ ಅವರಿಗೆ ಈರಣ್ಣ ಕಮತೆ ಸರ್ ಅವರಿಂದ, ಮಲ್ಲಿಕಾರ್ಜುನ್ ಹಂದಗುಡಿ ಅವರಿಂದ ಸನ್ಮಾನ.
ಮಾಡಲಿಗೆ ಜಾತ್ರೆಗೆ ಹೋಗಿ ಶಿವಶರಣರ ದರ್ಶನವಾಗಿ, ಮಾಡಲಿಗೆ ಜಾತ್ರೆಗೆ ಹೋಗಿ ಶಿವಶರಣರ ದರ್ಶನವಾಗಿ, ಮೂರು ಬಾಜರದಲ್ಲಿ ಮಾರಿ ಓತವೆ ಕೊಡ. ಏನ್ ಕೊಡ ತಂಗಿ, ಏನ್ ಕೊಡ ಯವ್ವ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ನಿನ್ನ ಚಂಜುಳೆ ಕೊಡವ ತಂಗಿ.
ಮಹಾದೇವ್ ಮಂಟೂರ್ ಅವರಿಗೆ ಬಸವರಾಜ್ ನಂದಿಕುಳಿ ಅವರಿಂದ ಸನ್ಮಾನ.
ಮುಂಜಾನೆದ್ದ ಕುಂಬರನ ಹಾಲು ಬಾನುಂಡನ ಹರಾಜಿ ಮನ್ನ ತುಳಿದನ, ಹರಾಜಿ ಮನ್ನ ತುಳಿದನ. ಮುಂಜಾನೆದ್ದ ಕುಂಬರನ ಹಾಲು ಬಾನುಂಡನ ಹರಾಜಿ ಮನ್ನ ತುಳಿದನ, ಹರಾಜಿ ಮನ್ನ ತುಳಿದನ.
ರಾಜು ಕಾಟೇಕರ್ ಅವರಿಗೆ ಸಿದ್ದು ಕಬಾಡಿ ಹಾಗೂ ಸಿದ್ದರಾಮ ಯಾದಗುಡಿ ಅವರಿಂದ ಸನ್ಮಾನ. ಬಸು ಕಬಾಡಿ ಹಾಗೂ ಸಿದ್ದರಾಮ ಯಾದಗುಡಿ ಅವರಿಂದ.
ಮುಂಜಾನೆದ್ದ ಕುಂಬರನ್ನ ತುಪ್ಪ ಬಾನುಂಡನ ಒತ್ತೊತ್ತಿ ಮನ್ನ ತುಳಿದಾನ, ಒತ್ತೊತ್ತಿ ಮನ್ನ ತುಳಿದಾನ. ಮುಂಜಾನೆದ್ದ ಕುಂಬರನ ಹಾಲು ಬಾನುಂಡನ ಹರದಿ ಮನ್ನ ತುಳಿದಾನ, ಹರದಿ ಮನ್ನ ತುಳಿದಾನ.
ಈ ಸನ್ಮಾನ ಮಾಡಿದ ಹಾಗೂ ಸನ್ಮಾನ ಸ್ವೀಕಾರ ಮಾಡಿದ ಎಲ್ಲ ಮಹಿಳೆಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಈಗ ಈಗ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮ ತಮ್ಮ ಭಕ್ತಿಗೀತೆಯೊಂದಿಗೆ ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಪೂಜ್ಯಾಯ ರಾಘವೇಂದ್ರಾಯ.